ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರ್ಯುಪೇತಾಸ್ತೆ ತೇ ಮೇ ಯುಕ್ತಾಃ ಮತಾಃ. ಹೇತ್ವಕ್ಷರಮನ್ಯೇತೇಷಾಮವ್ಯಕ್ತಂ ಪರ್ಯುಪಾಸತೆ. ಸರ್ವತ್ರ ಸಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ ಸಂನಿಯಮೇತಿ.
ಮಲ್ಲಿಕಣ್ಣ ಕೈಯೇ ತೆಗಿಬೇಕು ಲೆಕ್ಕಾಚಾರವಾಗಿ.
ಆಯ್ತು ಬಿಡಿ ಸರ್.
ಕಿರುಕಾಣಿಕೆಯನ್ನು.
ಅಕ್ಕಮಹಾದೇವಿ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಹೀಗೆ 770 ಗಣಾಧೀಶ್ವರರು ಎಲ್ಲರೂ ಅನುಭವ ಮಂಟಪದಲ್ಲಿ ಇದ್ದು ದೇಶದ ಹಿತಕ್ಕೋಸ್ಕರವಾಗಿ ಮತ್ತು ಕಾಯಕದ ಪರಂಪರೆಯನ್ನ ದೇಶದಾದ್ಯಂತ ಉಳಿಸಿಕೊಟ್ಟಂತಹ ಶರಣ ಶರಣೆಯರು. ಹಾಗೆಯೇ ದಾಸರ ಪರಂಪರೆ, ಇವರು ಕನಕದಾಸರು, ಪುರಂದರದಾಸರು, ಹೀಗೆ ದಾಸ ಪರಂಪರೆ ಬಂತು. ಆಮೇಲೆ 450 ವರ್ಷಗಳ ಹಿಂದೆ ಯಡಿಯೂರು ಸಿದ್ಧಲಿಂಗೇಶ್ವರರು, ಗೋಸಲ ಚನ್ನಬಸವೇಶ್ವರರು, ಹೀಗೆ ಎಲ್ಲ ಶರಣರು ಎಲ್ಲರೂ ಸಹ ಹಿಂದೂ ಧರ್ಮದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ, ಧಾರ್ಮಿಕತೆಯನ್ನ, ಧರ್ಮದ ಶ್ರೀಗಳು ಹೇಳಿದಂತೆ ಧರ್ಮೋ ರಕ್ಷತಿ ರಕ್ಷತಃ ಅನ್ನೋ ವಿಚಾರವಾಗಿ ಎಲ್ಲರೂ ಧರ್ಮ ಪರಂಪರೆಯನ್ನ ಉಳಿಸಿಕೊಟ್ರು. ಎಲ್ಲ ಪ್ರತಿಯೊಬ್ಬ ಮಾನವನೂ ಸಹ ಧರ್ಮದ ರೀತಿ ನಡೆದುಕೊಳ್ಳಬೇಕು, ಧರ್ಮದ ರಕ್ಷಣೆಗೋಸ್ಕರವಾಗಿ ನಾವು ಬಾಳಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಸಾಧು ಸತ್ಪುರುಷರನ್ನು ನೋಡಿದಾಗ ದೇವಾನು ದೇವತೆ ಸುಮಾರು ಎಷ್ಟೋ ಕೋಟಿ ದೇವತೆಗಳಿದ್ದಾರಂತೆ ಭಾರತದಲ್ಲಿ. ಎಲ್ಲರೂ ಸಹ ಈ ಒಂದು ಧರ್ಮದ ತಿಳುವಳಿಕೆಯ ಬಗ್ಗೆ ಹಿತನುಡಿಗಳನ್ನ ಅಥವಾ ವಚನೋಪಾದಿಯಲ್ಲಿ ಎಲ್ಲವನ್ನೂ ತಿಳಿಸಿಕೊಂಡು ಬಂದಿದ್ದನ್ನು ನೋಡಿದಾಗ ನಮ್ಮ ದೇಶ ಹಿಂದೂ ಪರಂಪರೆ ಎಷ್ಟೊಂದು ಅದ್ಭುತವಾಗಿದೆ ಅನ್ನೋ ನಾವು ತಿಳಿದುಕೊಳ್ಬೇಕಾಗುತ್ತದೆ. ಮತ್ತು ರಾಮಕೃಷ್ಣ ಪರಮಹಂಸರ ಬಗ್ಗೆ ಶ್ರೀಗಳವರು ತುಂಬಾ ಅಪಾರ ವಿಚಾರವನ್ನು ತಿಳಿಸಿದ್ದಾರೆ. ರಾಮಕೃಷ್ಣ ಪರಮಹಂಸರಿರ್ಬೋದು ಮತ್ತು ಸ್ವಾಮಿ ವಿವೇಕಾನಂದರು ಸುಮಾರು 4 ವರ್ಷಗಳ ಕಾಲ ಅಮೆರಿಕವನ್ನು ಪ್ರವಾಸ ಮಾಡಿ, ಯುರೋಪ್ ದೇಶದ 2 ವರ್ಷ ಪ್ರವಾಸ ಮಾಡಿ ಭಾರತಕ್ಕೆ ಬಂದು ಆ ಒಂದು ಪರಂಪರೆಯನ್ನು ನೋಡಿ ನಮ್ಮ ಭಾರತದಲ್ಲಿಯೂ ಸಹ ಆ ಪರಂಪರೆಯನ್ನು ಉಳಿಸಿಕೊಳ್ಳಬೇಕು ಅಂತ ಹೇಳಿ ಎಲ್ಲರೂ ಒಂದೇ ದೇವರನ್ನು ಪೂಜೆ ಮಾಡಬೇಕು, ಭಾರತಾಂಬೆಯನ್ನು ಪೂಜೆ ಮಾಡಬೇಕು, ಆದ್ದರಿಂದ ದೇಶ ಸಂಘಟನೆ ಆಗುತ್ತೆ ಅಂತೇಳಿ ಸ್ವಾಮಿ ವಿವೇಕಾನಂದರು ಸಹ.
ಓ.
ವಿಜಯನಗರ.
ಅತ್ಯಂತ ಪೂಜ್ಯ ಭಾವದಿಂದ ಆರಾಧಿಸ್ತಾ ಇದ್ದಂತಹ ಮಂದಿರ. ಚಂದ್ರನೇ ನಿರ್ಮಾಣ ಮಾಡಿದ, ಸೋಮದೇವನ ಕಾಲದಲ್ಲಿ ನಿರ್ಮಾಣ ಆಯಿತು. ರಾವಣನು ಸಹ ಪೂಜೆಗೈದಿದ್ದ, ಶ್ರೀಕೃಷ್ಣನು ಸಹ ಅರ್ಚನೆಯನ್ನ ಪೂಜೆಯನ್ನ ಮಾಡಿದ ಮಂದಿರ ಅನ್ನುವಂತಹ ದಿನದಲ್ಲಿ ಖಿಲ್ಜಿಯು ಸಹ ಆ ದೇವಾಲಯದ ಮೇಲೆ ದಾಳಿಯನ್ನ ಮಾಡ್ತಾನೆ. ಸೌರಾಷ್ಟ್ರವನ್ನ ಕೇಂದ್ರವಾಗಿಟ್ಟುಕೊಂಡು ತನ್ನ ದಾಳಿಯನ್ನ ಮುಂದುವರಿಸ್ತಾ ಇದ್ದಂತಹ ಮೊಹಮ್ಮದ್ ಸುಲ್ತಾನನು ಸಹ ಅದೇ ಸೋಮನಾಥದ ಮೇಲೆ ದಾಳಿಯನ್ನ ಮಾಡ್ತಾನೆ. ಕಟ್ಟಕಡೆಗೆ 1600 ಆಸುಪಾಸಲ್ಲಿ ಭಾರತದಲ್ಲಿ ಅತ್ಯಂತ ಕ್ರೌರ್ಯದ ಆಳ್ವಿಕೆಯನ್ನು ನಡೆಸಿದಂತಹ, ಭಾರತದಲ್ಲಿ ಮತಾಂಧತೆಯನ್ನ ಹರಡುವುದಕ್ಕೆ ತನ್ನ ಆಡಳಿತ ವ್ಯವಸ್ಥೆಯನ್ನ ಇಟ್ಟುಕೊಂಡು ಪ್ರಯತ್ನವನ್ನ ಪಟ್ಟಂತಹ ಔರಂಗಜೇಬನು ಸಹ ಅದೇ ಸೋಮನಾಥದ ಮೇಲೆ ದಾಳಿಯನ್ನ ಮಾಡ್ತಾನೆ. ಔರಂಗಜೇಬನ ದಾಳಿಗೆ ತುತ್ತಾದಂತಹ ಸೋಮನಾಥ ಅಕ್ಷರಶಃ ನೆಲ ಸಮಾಧ. ಆದರೆ ಸೋಮನಾಥ ನೆಲಸಮ ಆದಾಗೆಲ್ಲ, ಸೋಮನಾಥ ಮಂದಿರದ ಮೇಲೆ ದಾಳಿಯಾಗಿ ಆ ಮಂದಿರ ಇನ್ನಿಲ್ಲ ಅನ್ನುವಂತಹ ಸ್ಥಿತಿಗೆ ಹೋದಾಗಲೆಲ್ಲ ಸಹ ಆಗಿತ್ತು. ಮೊದಲ ಬಾರಿಗೆ ಗಜ್ನಿ ಅದರ ಮೇಲೆ ದಾಳಿ ಮಾಡಿದಾಗ ಅಲ್ಲಿ ಮತ್ತೆ ಮಂದಿರವನ್ನ ಕಟ್ಟುವಂತಹ ಪ್ರಯತ್ನವನ್ನ ಭೋಜರಾಜ ಮಾಡಿದ್ದ. ಸುಂದರವಾಗಿದ್ದಂತಹ ಒಂದು ಕಲ್ಲಿನ ಮಂದಿರವನ್ನ ಆ ದಾಳಿಯ ತದನಂತರದಲ್ಲಿ ಭೋಜರಾಜ ನಿರ್ಮಾಣ ಮಾಡಿದ. ಅಥವಾ ಔರಂಗಜೇಬನ ದಾಳಿಯ ಸಮಯದಲ್ಲಿ ಅತ್ಯಂತ ಕ್ರೌರ್ಯದಿಂದ ಕೂಡಿದಂತಹ ಆಡಳಿತದ ವ್ಯವಸ್ಥೆ ಇತ್ತು. ಇಡೀ ಭಾರತವನ್ನ ಇಸ್ಲಾಮಿಕರಣಗೊಳಿಸಬೇಕು ಅಂತ ಔರಂಗಜೇಬ ಹೊರಟಿದ್ದ. ಒಂದೊಂದು ಮಂದಿರವನ್ನು ಸಹ ಹುಡುಕಿ ನಾಶ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದ. ಆ ಔರಂಗಜೇಬ ಸೋಮನಾಥದ ಮೇಲೆ ದಾಳಿ ಮಾಡಿದಾಗಲೂ ಸಹ, ಸೋಮನಾಥ ಔರಂಗಜೇಬನ ದಾಳಿಗೆ ತುತ್ತಾಗಿ ನಾಶ ಆದಾಗಲೂ ಸಹ ಮಾತಾ ಅಹಲ್ಯಾಬಾಯಿ ಅಲ್ಲಿ ಮಂದಿರವನ್ನ ಕಟ್ಟುವಂತಹ ಪ್ರಯತ್ನವನ್ನ ಮಾಡಿದರು. ಇವತ್ತಿಗೂ ಸಹ ಮಾತಾ ಅಹಲ್ಯಾಬಾಯಿ ಕಟ್ಟಿರುವಂತಹ ಮಂದಿರ ನಮಗೆ ಅಲ್ಲಿ ಕಾಣೋದಕ್ಕೆ ಸಿಗುತ್ತೆ. ಹೀಗೆ ಕಾಲಾಕಾಲದಲ್ಲಿ ಸೋಮನಾಥದ ಮೇಲಾಗಿರುವಂತಹ ದಾಳಿ ಏನಿದೆ, ಆ ದಾಳಿಯನ್ನ ಪ್ರತಿರೋಧಿಸಿ, ಒಂದು ದಾಳಿಯಿಂದ ಒಂದು ಮಂದಿರವನ್ನ ನಾಶಗೊಳಿಸುವುದರಿಂದ ಭಾರತದ ಸಂಸ್ಕೃತಿಯನ್ನ, ಭಾರತದ ಜೀವನ ಶೈಲಿಯನ್ನ, ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನ ನಾಶಗೊಳಿಸುವುದಕ್ಕೆ ಸಾಧ್ಯ ಇಲ್ಲ ಅನ್ನುವುದನ್ನ ಸೋಮನಾಥ ನಿರಂತರವಾಗಿ ಸಾರಿ ಹೇಳಿದೆ.